ಹಿಂದೆ ಮೋದಿ ಸಾಹೇಬರು ಮಾತನಾಡ್ತಾ ಇದ್ರು, ಬಿಜೆಪಿಗರು ಮಾತನಾಡ್ತಾ ಇದ್ರು. ಅವಾಗ ಹೇಳ್ತಾ ಇದ್ರು ನಾಲ್ಕುನೂರ ಐವತ್ತು ರೂಪಾಯಿ ಸಿಲಿಂಡರ್ ಬೆಲೆ ತುಂಬಾ ಆಗಿದೆ ಅಂತ ಹೇಳಿ ಬೀದಿಯಲ್ಲಿ ಬಿಜೆಪಿಗರು ಹೋರಾಟ ಮಾಡ್ತಾ ಇದ್ರು. ಅವತ್ತಿನ ಅವ್ರ ಸ್ಲೋಗನ್ ಇನ್ನೂ ನಮ್ ಕಿವಿಯಲ್ಲಿ ಇದೆ, ಬಹುತ್ ಹೋ ಗಯಿ ಮೆಹಂಗಾಯಿ ಕಿ ಮಾರ್, ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತ ಹೇಳ್ತಾ ಇದ್ರು ಹತ್ತು ವರ್ಷದ ಹಿಂದೆ. ಬಹುತ್ ಹೋ ಗಯಿ ಮೆಹಂಗಾಯಿ ಕಿ ಮಾರ್, ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತ. ಹತ್ತು ವರ್ಷ ಆಯ್ತು ಬಂಧುಗಳೇ, ನಾಲ್ಕು ನೂರು ಸಿಲಿಂಡರ್ ಬೆಲೆ ಇದ್ದಿದ್ದು ಇವತ್ತು ಹನ್ನೊಂದು ನೂರು ರೂಪಾಯಿಗಳಾಯ್ತು. ಅವತ್ತು ಹೇಳಿದ್ರಲ್ಲ, ಬಹಳ ತುಟ್ಟಿ ಕಾಲ ಬಂದಿದೆ, ಕಾಂಗ್ರೆಸ್ ಪಕ್ಷದವರು ಬಹಳಷ್ಟು ಹಗರಣವನ್ನ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಆದ್ರೆ ಇವ್ರು ಯಾಕೆ ಆ ಸಿಲಿಂಡರ್ ಬೆಲೆಯನ್ನು ಇಳಿಸ್ಲಿಲ್ಲ? ಅವತ್ತಿನ ಕಾಲದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಐವತ್ತು ರೂಪಾಯಿ, ಇವತ್ತು ನೂರರ ಗಡಿಯನ್ನ ದಾಟಿದೆ. ಅವತ್ತಿನ ಕಾಲದಲ್ಲಿ ಏನೆಲ್ಲ ದಿನಸಿ ಸಾಮಾನುಗಳಿತ್ತು ಅದು ಕಡಿಮೆ ಬೆಲೆಯಲ್ಲಿತ್ತು. ಇವತ್ತು ಬೆಲೆ ಏರಿಕೆ ಗಗನವನ್ನ ಮುಟ್ತಾ ಇದೆ. ಇವತ್ತು ಜನಸಾಮಾನ್ಯರ ಕಷ್ಟ, ಜನಸಾಮಾನ್ಯರು ಜೀವನವನ್ನ ನಡೆಸೋದು ಬಹಳ ದುರ್ಬಲ ಆಗಿದೆ. ಅಂಥದ್ರಲ್ಲಿ ಈ ಒಂದು ಕರೋನಾ ಬಂದ ಹೋದ ಮೇಲಂತರೂ ಸಣ್ಣ ವ್ಯಾಪಾರಸ್ಥರು, ಸಣ್ಣ ಇಂಡಸ್ಟ್ರಿಯಲಿಸ್ಟ್ಗಳು, ಮಹಿಳೆಯರು, ರೈತರು ಬಹಳಷ್ಟು ಸಂಕಷ್ಟದಲ್ಲಿ.